Hello my YouTube families, welcome back to my channel. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಆಶಾ. ಸೊ ನನ್ನ ವಿಡಿಯೋ ನೋಡೋಕ್ಕೂ ಮುಂಚೆನೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಏನು ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ರೆ, ಇಡ್ಲಿ ಕಂಡ್ರೆ ರಾತ್ರಿನೇ ಉದ್ದಿನಬೇಳೆ ಹಾಕಿ ಹಿಟ್ಟಾಕಿ ರುಬ್ಬಾಕಿಟ್ಟಿದ್ದೆ. ಸೊ 6 ಅವರ್ಸ್ ನೆನ್ಕೋಬೇಕಲ್ಲ, ಸೊ ಹಾಗೆ ಅಂದ್ಬಿಟ್ಟು ನೆನ್ಕೊಂಡ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಸೋಡಾನ್ನು ಹಾಕಿದೆ. ಆಮೇಲೆ ಫ್ಲ್ಯಾಶ್ ಆಯಿತು. ನನ್ನ ಮಗ ಅಂತೂ ಪ್ಲೇನ್ ಇಡ್ಲಿ ಅಂತೂ ತಿನ್ನೋದಿಲ್ಲ. ಸೊ ಅದಕ್ಕೆ ಮಸಾಲೆ ಆ್ಯಡ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನಾನು ಕುಕುಂಬರು, ಕ್ಯಾರೆಟು, ಸಣ್ಣಗೆ ಆನಿಯನ್ ಕಟ್ ಮಾಡಿರೋಂಥದ್ದು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡ್ತಾ ಮಾಡ್ತಾ ಹೋದೆ, ಗಿರ್ಮಿಟ್ ಥರ ತಿರುಗಿಸ್ತಾ ಹೋದೆ ನಾನು. ಆಮೇಲೆ ನೆಕ್ಸ್ಟು ಜಿಂಜರ್ ಪೇಸ್ಟನ್ನು ಹಾಕಬೇಕಂತ ಅನ್ನಿಸ್ತು. ಸೊ ತೇಜ್ ಜಿಂಜರ್ ಪೇಸ್ಟನ್ನು ಯೂಸ್ ಮಾಡ್ತೀನಿ ಆಲ್ಮೋಸ್ಟ್ ಅಡುಗೆಗೆಲ್ಲ, ಅದನ್ನೇ ಯೂಸ್ ಮಾಡಿದೆ. ಅದಾದ ನೆಕ್ಸ್ಟು ನನ್ನ ಮಗ ಎದ್ದೇ ಬಿಟ್ಟ. ಏನಮ್ಮ ಏನು ಮಾಡ್ತಾಯಿದ್ದೀಯ ಅಂತ ಕೇಳ್ದೆ. ಸೊ ಇಡ್ಲಿ ಮಾಡ್ತಾಯಿದ್ದೀನಿ ಅಂತ ಹೇಳಲೇ ಇಲ್ಲ ನಾನು ಅವ್ನಿಗೆ, because ಅವ್ನಿಗೆ ಮಸಾಲೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ಸೊ ಹಾಗಂದ್ಬಿಟ್ಟು ಪ್ಲೇಟ್ಸ್ಗೆ ಎಣ್ಣೆ ಹಾಕ್ತಾ ಹೋದೆ. ಆಮೇಲೆ ಇನ್ನೇನು ಹಿಟ್ಟು ಹಾಕಬೇಕಂದ್ರೆ ಅವ್ನಿಗೆ ತುಂಬಾ ಎಕ್ಸೈಟ್ಮೆಂಟು. ಸರ್ಪ್ರೈಸ್ ಅಂದ ತಕ್ಷಣ ಅವ್ನಿಗೆ ಹೇಳಿಬಿಡ್ಬೇಕು, ಕಾಡಿಸ್ಬಾರ್ದು. ನಾನು ನೋಡೋಣ ಅಂದ್ಬಿಟ್ಟು ತುಂಬಾ ಅವ್ನಿಗೆ ಕಾಡಿಸ್ತಾ ಹೋದೆ. ಆದರೂ ಅವ್ನು ತಡ್ಕೊಳ್ಳಿಲ್ಲ. ಸೊ ನೀನು ಫ್ರೆಶ್ ಅಪ್ ಆಗಿ ಬಾ ಮಗನೇ, ಸ್ಕೂಲಿಗೆ ರೆಡಿ ಆಗು, ನಾನು ಅಷ್ಟೊತ್ತಿಗೆ ನಿನಗೆ ಏನೋ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ, ಸರ್ಪ್ರೈಸ್ ಅದು ನಿನಗೆ ಅಂತ ಹೇಳಿದೆ. ಹೌದಾ, ಸ್ಪೆಷಲ್ ಏನಮ್ಮ ಅಂತ ಕೇಳ್ದೆ. ಹ್ಞೂ ಮಗನೇ, ಸ್ಪೆಷಲ್ಲೇ ಅದು ನಿನಗೆ ಅಂತ ಹೇಳಿದೆ. ಸೊ ನಾನು ಎಲ್ಲ ಹಾಕ್ತಾ ಹೋದೆ. 2 ಪ್ಲೇಟ್ಸ್ ಅಷ್ಟೇ ಇಲ್ಲ, ಅದು ಆ್ಯಕ್ಚುಲಿ 3 ಪ್ಲೇಟ್ಸು, ನಾನು 2 ಪ್ಲೇಟ್ಸ್ ಅಷ್ಟೇ ಕಾಣಂಗೆ ಇಟ್ಟಿದ್ದೀನಿ. ಸೊ ನಾನು ಇನ್ನೇನು ಬೇಯಿಸ್ಬೇಕಂದ್ಬಿಟ್ಟು ಪಾತ್ರೆಗೆ ಸ್ವಲ್ಪ ಉಪ್ಪು, ಹುಣಸೆಹಣ್ಣು ಹಾಕಿಬಿಟ್ಟು ಇಡ್ಲಿ ಬೇಯ್ಸೋಕ್ಕಂತ ಇಟ್ಟೆ. ಸೊ ಇಡ್ಲಿ ಬೇಯ್ಸೋಕ್ಕೆ 10 ಮಿನಿಟ್ಸ್ ಅಷ್ಟೇ ಸಾಕಲ್ಲ. ಸೊ ನೀವು ಮಕ್ಕಳಿಗೆ ಇದೇ ಥರ ಟ್ರೈ ಮಾಡಿ, ಪ್ಲೇನ್ ಇಡ್ಲಿ ತಿಂದಿಲ್ಲ ಅಂದ್ಬಿಟ್ರೆ ಈ ಥರ ಮಸಾಲ ಹಾಕ್ಬಿಟ್ಟು ಇಡ್ಲಿ ಮಾಡಿ. ಸೊ ನೋಡಿ ಎಷ್ಟು ಬಿಸಿ ಇದ್ದಾಗನೇ ತೆಗಿಬೋದು ಇಡ್ಲಿನ. ಸೊ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಡಫಾಗಿ. ಸೊ ನಿಮಗೂ ಇಷ್ಟ ಆಯ್ತಂದರೆ ಮಕ್ಕಳಿಗೆ ಈ ಥರ ಮಾಡಿಕೊಡಿ. ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.